ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Anugrhasuddi. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧಗಳು ಶುರು ಶುರುವಾಗ್ತಾ ಇದೆ. ಇಸ್ರೇಲ್ಗೆ ಯಾಕೆ ಇರಾನ್ ಮೇಲೆ ಆಕ್ರೋಶ ಎಂದರೆ, ಇರಾನ್ ಹಾಗೂ ಇಸ್ರೇಲ್ ದೇಶಗಳು ಗಡಿ ಭಾಗವನ್ನು ಹಂಚಿಕೊಂಡಿಲ್ಲ. ಈ ಎರಡು ದೇಶಗಳ ಭೂಭಾಗ ಭೂಭಾಗ ಅಕ್ಕಪಕ್ಕದಲ್ಲೂ ಇಲ್ಲ. ಸುಮಾರು ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿ ಈ ಎರಡು ದೇಶಗಳ ಗಡಿ ಭಾಗಗಳ ಭಾಗಗಳಿವೆ. ಇದರ ನಡುವೆ ಜೋರ್ಡಾನ್, ಇರಾಕ್ ದೇಶಗಳ ಗಡಿಗಳು ಬರುತ್ತವೆ. ಹಾಗಿದ್ದರೂ ಇರಾನ್ ಮೇಲೆ ಇಸ್ರೇಲ್ ದೇಶಕ್ಕೆ ಯಾಕೆ ಆಕ್ರೋಶ ಎಂಬ ವಾದ ಸಹಜವಾಗಿ ಹುಟ್ಟಿಕೊಳ್ಳುತ್ತದೆ. ಇಸ್ರೇಲ್ ಭಾರತದಂತೆ ಭಯೋತ್ಪಾದನಾ ದಾಳಿಯಿಂದ ಬೆಂದು ಹೋದ ದೇಶ. ಪ್ಯಾಲೆಸ್ತೀನ್, ಲೆಬನಾನ್, ಸಿರಿಯಾ ದೇಶಗಳ ಭಯೋತ್ಪಾದನೆ ಸಂಘಟನೆಗಳು ಇಸ್ರೇಲ್ ಗುರಿಯಾಗಿಸಿ ನಿರಂತರವಾಗಿ ದಾಳಿ ನಡೆಸುತ್ತಿವೆ. ಇದಕ್ಕೆ ಪ್ರತಿಯಾಗಿ ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡುವ ಶಪಥದೊಂದಿಗೆ ಇಸ್ರೇಲ್ ಈ ದೇಶಗಳ ಮೇಲೆ ಮುಗಿಬೀಳುತ್ತಲೇ ಇದೆ. ಆದರೆ ಭಯೋತ್ಪಾದಕರ ಉಪಟಳದಿಂದ ಇಸ್ರೇಲ್ಗೆ ಮುಕ್ತಿ ಸಿಗುತ್ತಲೇ ಇಲ್ಲ. ಭಯೋತ್ಪಾದನೆಯನ್ನು ಚೂಬಿಡುವ ದೇಶಗಳಿಗೆ ಹಾಗೂ ಭಯೋತ್ಪಾದನೆ ಸಂಘಟನೆಗಳಿಗೆ ಇರಾನ್ ನೇರ ಬೆಂಬಲ ನೀಡುತ್ತಿರುವುದು ಇಸ್ರೇಲ್ನ ಮುಖ್ಯ ಆಕ್ರೋಶಕ್ಕೆ ಕಾರಣ. ಇಸ್ರೇಲ್ ಉತ್ತರದ ಲೆಬನಾನ್ ಗಡಿಯಲ್ಲಿ ಹಿಜ್ಬುಲ್ಲಾ ಸಂಘಟನೆ, ಇರಾಕ್ನಲ್ಲಿ ಶಿಯಾ ತೀವ್ರವಾದಿ ಸಂಘಟನೆ, ಪ್ಯಾಲೆಸ್ತೀನ್ನಲ್ಲಿ ಹಮಾಸ್ ಬಂಡುಕೋರರು, ದಕ್ಷಿಣದ ಯಮನ್ನಲ್ಲಿ ಹೌತಿ ಬಂಡುಕೋರ ಸಂಘಟನೆಗಳು ಇಸ್ರೇಲ್ ದೇಶಕ್ಕೆ ದೊಡ್ಡ ಅಪಾಯವನ್ನು ತಂದೊಡ್ಡುತ್ತಿವೆ. ಇಸ್ರೇಲ್ ಎಷ್ಟೇ ದಾಳಿ ನಡೆಸಿದರೂ ಭಯೋತ್ಪಾದನೆ ಸಂಘಟನೆಗಳು ಮತ್ತೆ ಮತ್ತೆ ಸಕ್ರಿಯವಾಗುತ್ತಿವೆ. ಇದಕ್ಕೆ ಇರಾನ್ ಬೆಂಬಲವೇ ಕಾರಣ ಎಂಬುದು ಇಸ್ರೇಲ್ಗಳ ವಾದ. ಇನ್ನು ಇರಾನ್ಗೆ ತಾನು ಕೂಡ ಅಣ್ವಸ್ತ್ರ ರಾಷ್ಟ್ರ ಆಗಬೇಕು ಅನ್ನುವ ಹಂಬಲ ದಶಕಗಳಿಂದ ಇದೆ. ತಾನು ನ್ಯೂಕ್ಲಿಯರ್ ಪವರ್ ಹೊಂದಿದರೆ ವೈರಿಗಳ ಸದ್ದಡಗಬಹುದು ಎಂಬುದು ಇರಾನ್ ಬಯಕೆ. ಆದರೆ ಇರಾನ್ ಏನಾದರೂ ಅಣ್ವಸ್ತ್ರ ಹೊಂದಿದ್ದೇ ಆದರೆ ಅದು ಬಹು ದೊಡ್ಡ ಅಪಾಯ ಎಂಬುದು ಇಸ್ರೇಲ್ ಆತಂಕ. ಅಮೆರಿಕದ ವಾದವೂ ಇದೇ ಆಗಿದೆ. ಇನ್ನು ಇಸ್ರೇಲ್ ಇರಾನ್ ಹಿಂದಿವೆ ಬಲಾಢ್ಯ ಶಕ್ತಿಗಳು. ನ್ಯಾಟೋ ಒಕ್ಕೂಟದ ಬಲಿಷ್ಠ ರಾಷ್ಟ್ರಗಳಾದ ಅಮೆರಿಕ, ಇಂಗ್ಲೆಂಡ್ ಸೇರಿದಂತೆ ಹಲವು ದೇಶಗಳು ಇಸ್ರೇಲ್ ಬೆನ್ನಿಗೆ ನಿಂತಿವೆ. ವಿಶ್ವದ ಪ್ರಬಲ ಆರ್ಥಿಕ ಶಕ್ತಿಯನ್ನು ಹೊಂದಿದ ದೇಶಗಳಾದ America, Germany, France, Canada, U K, Italy, Japan ದೇಶಗಳನ್ನು ಒಳಗೊಂಡಿರುವ ಜಿ ಸೆವೆನ್ ಒಕ್ಕೂಟ ಕೂಡ ಇಸ್ರೇಲ್ಗೆ ಬೆಂಬಲ ಸೂಚಿಸಿದೆ. ಕಳೆದ ಸೆಪ್ಟೆಂಬರ್ ಅಂತ್ಯದಲ್ಲಿ ನ್ಯೂಯಾರ್ಕ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದ ನೇಪಥ್ಯದಲ್ಲಿ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಅವರು ಇರಾನ್ ಅಧ್ಯಕ್ಷ ಮಸೌದ್ ಪೆಜೆಶ್ಕಿಯಾನ್ ಅವರನ್ನು ಭೇಟಿ ಮಾಡಿ ಸಾರ್ವಭೌಮತೆ, ಭದ್ರತೆ, ಪ್ರಾದೇಶಿಕ ಸಮಗ್ರತೆ ಮತ್ತು ರಾಷ್ಟ್ರೀಯ ಘನತೆಯನ್ನು ಕಾಪಾಡುವಲ್ಲಿ ತೆಹರಾನ್ ಜತೆ ಚೀನಾ ನಿಲ್ಲಲಿದೆ ಎಂದು ಹೇಳಿಕೊಂಡಿದ್ದಾರೆ. ಇನ್ನು ಟರ್ಕಿ, ಲೆಬನಾನ್ ಇಸ್ರೇಲ್ ಅನ್ನು ಖಂಡಿಸುತ್ತಾ ಬಂದಿದೆ. ಇಸ್ರೇಲ್ ವಿರುದ್ಧದ ಸಂಘರ್ಷ ಸಂಬಂಧ ಇರಾನ್ ರಷ್ಯಾ ಜೊತೆ ಮಾತುಕತೆ ನಡೆಸಿರುವುದು ಕುತೂಹಲ ಮೂಡಿಸಿದೆ. ಇನ್ನು ಇನ್ನೇನೇ ಆಗಲಿ, ಯುದ್ಧಗಳು ಅನ್ನುವುದು ಸಾವು ನೋವುಗಳು ಅದು ಸಹಜ ಯುದ್ಧದಲ್ಲಿ. ಬಟ್ ಇನ್ನೂ ಕೂಡ ಯುದ್ಧವನ್ನು ಶಾಂತಿ ಕಡೆಗೆ ಮುನ್ನುಗ್ಗಲಿ ಎಂಬುದೇ ನಮ್ಮೆಲ್ಲರ ಆಶಯ. ಸೊ ಇದು ಇವತ್ತಿನ ಟಾಪಿಕ್. ಸೊ ಇನ್ನೂ ಕೂಡ ನಮ್ಮ Anugrhasuddi ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನು ಓಕೆ, ನಮಸ್ಕಾರ.